ಬಾ, ಇಲ್ಲೇ ಬಾ, ಹೋಗಲ್ಲಪ್ಪ.
ಹಾಯ್ ಮಾಡಿದೆ.
ಆಯ್ತು, ಅಷ್ಟು ಝೂಮ್ ಹಾಕ್ಬೇಡ್ರಿ, ಹತ್ರ ಬನ್ನಿ.
ಇವತ್ತು ಅಯೋಧ್ಯೆನಲ್ಲಿ ರಾಮನ ರಾಮಲಲ್ಲ ಪ್ರತಿಷ್ಠಾಪನೆ ಮಾಡಿದ್ರಲ್ವಾ, ಸೊ ಹಾಗಾಗಿ ನಾನು ಬಬ್ಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಇದೀವಿ.
ಕೂಚು. ನೀ ಕೂಚು, ಆಗ್ತದೆ ಕೂಚು. ಆಗ್ತೈತೆ. ಇವಳು ಹಿಡೀರಿ.
ಹಾಂ
ವಿಡಿಯೋ ಈಗ ಮಾಡೋದು, ಆಮೇಲೆ ಹಾಕ್ತಾರೆ.
ಹ್ಞೂ ರಾಮಲಲ್ಲ ಪ್ರತಿಷ್ಠಾಪನೆ ಆಗಿದೆ ಅಲ್ವಾ ಅಯೋಧ್ಯೆನಲ್ಲಿ, ಸೊ ಹಾಗಾಗಿ ಬಬ್ಲು ನಾನು ರಾಮ ಮಂದಿರಕ್ಕೆ ಹೋಗಿ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಎಲ್ಲ ಪೂಜೆ
ಈಗ ಸಂಜೆ ಎಷ್ಟು ಆಯಿತು? ಏಳುವರೆ ಆಯಿತು.
ಅಲ್ಲಾಡ್ಬೇಡಿ, ಚೆನ್ನಾಗಿ ಬರಲ್ಲ.
ಎಸ್ ಅಲ್ವಾ ಬಬ್ಲು, ಹೊರಡೋಣ? Let's go
Bablu
Bablu, ಹೊರಡೋಣ? ಹಾಂ, ಏನು ಏನದು?
ಹಾಲು ದೃಷ್ಟಿ ಆಗ್ತದೆ. ಇರು ಇರು ಇರು, ಇನ್ನೊಂದಕ್ಕೆ ಹಾಕ್ತೀನಿ.
ಹ್ಞೂ ರೆಡಿ ಆದಾ?
ನೀನ್ ಹಂಗೆ ಮಾಡ್ಬೇಡಮ್ಮ.
ಹ್ಞೂ ಸರಿ ಬಾ. ಎಲ್ಲಿ ಹೋಗ್ತಾ ಇದೀವಿ ನಾವು? ದೇವಸ್ಥಾನ. ಹಂಗೆ ಇರ್ಲಿ ಬಿಡು, ಹಂಗೆ ಇರ್ಲಿ ಬಿಡು. ಬಬ್ಲು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಸಂಜೆ. ಶ್ರೀರಾಮನ ಪ್ರತಿಷ್ಠಾಪನೆ ಆಗಿದೆ ಇವತ್ತು ರಾಮಲಲ್ಲ ಅಯೋಧ್ಯೆನಲ್ಲಿ. ಅದಕ್ಕೆ ನಾವೆಲ್ಲಿ ಹೋಗ್ತಾ ಇದೀವಿ ಬಬ್ಬಿ? ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಜೈ ಶ್ರೀರಾಮ್ ಅಂತ ಹೇಳು. ಜೈ ಶ್ರೀರಾಮ್, ಜೈ ಶ್ರೀರಾಮನು, ಜೈ ಶ್ರೀರಾಮ್. <laughs> ಹೋಗೋಣ ರಾಮ ಮಂದಿರ್ ಅಲ್ವಾ? ರಾಮ ಮಂದಿರ್ ಹೋಗಿ ಬರುವಲ್ಲ. ಜೈ ಶ್ರೀರಾಮ್ ಅಷ್ಟೇ. ಏನ್ ಹೇಳ? ಜೈ ಶ್ರೀರಾಮ್ ಹೇಳ. ಇಲ್ಲಿ ನೋಡು, ನೋಡ್ಬೇಕಿಲ್ಲಿ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ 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 photo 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 photo. ನೋಡೋಣ ನಾವೆಲ್ಲಿ ಬಂದಿದ್ದೀವಿ? ರಾಮ ಮಂದಿರ್. ನಾವೆಲ್ಲಿ ಬಂದಿದ್ದೀವಿ? ರಾಮ ಮಂದಿರ್, ರಾಮ ಮಂದಿರ್. ಜೈ ಶ್ರೀರಾಮ್ ಹೇಳು. ಎಸ್ ಬಾ ಬಬ್ಬಿ. ನಾವೆಲ್ಲಿ ಬರ್ತಾ ಇದ್ವಿ? ರಾಮ ಮಂದಿರ್ ಅಲ್ವಾ? ನೋಡಿಲ್ಲಿ, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಫೋಟೋ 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 ಫೋಟೋ. ಬಾ.
ಬಬ್ಲು ಬಾ, ಫಸ್ಟು ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬರೋಣ ಬಾ. ಬಾ ಇಲ್ಲಿ ಇಲ್ಲಿ ಕೈ ತೊಳಿಕೋ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಹೋಗೋಣ. ಹ್ಯಾಂಡ್ ವಾಶ್ ಹ್ಯಾಂಡ್ ವಾಶ್ ಮಾಡೋಣ ಬಾ. ಬಾ, ಪ್ರದಕ್ಷಿಣೆ ಕೈ ಮುಗಿಬಿ, ಕೈ ಮುಗಿ, ಕೈ ಮುಕ್ಕೊಂಡು ಹೋಗ್ಬೇಕು. ಹಾಂ, ವೆರಿ ಗುಡ್. ಮೂರು ರೌಂಡ್ಸ್ ರೌಂಡ್ಸ್ ಮೂರು ಮೂರು ತ್ರೀ ತ್ರೀ ರೌಂಡ್ಸ್ ತ್ರೀ. ಬಾ ಬಾ ಇಲ್ಲಿ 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 ಬಾ. ಕೈ ಮುಗಿ, ಕೈ ಮುಗಿ, ಬಾ ಇಲ್ಲಿ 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 ಕೈ ಮುಗಿ, ಕೈ ಮುಗಿಬೇಕಿಲ್ಲಿ. ರಾಮ ಲಕ್ಷ್ಮಣ ಕೈ ಮುಗಿ, ಕೈ ಮುಗಿ. ಬಾ ಅಲ್ಲಿ ಅಲ್ಲಿ ಅಲ್ಲೋಗಿ ಕೈ ಮುಗಿ. ನಾನು ತ್ರೀ ರೌಂಡ್ಸ್ ಆಯ್ತಾ ಬಬ್ಬಿ? ಇಲ್ಲಿ ಪುಟ್ಟ ಪುಟ್ಟ ಇಲ್ಲಿ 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 ಬಾ ಇಲ್ಲಿ ಇಲ್ಲಿ ಕೈ ಮುಗಿ, ಕೈ ಮುಗಿ ದೇವ್ರಿಗೆ. ಇಲ್ಲಿ ಇಲ್ಲಿ ದೇವ್ರಿಗೆ ಕೈ ಮುಗಿ, ದೇವ್ರಿಗೆ ಕೈ ಮುಗಿ. ಅಡ್ಡ ಬೀಳು, ಅಡ್ಡ ಬೀಳು ಬಬ್ಬಿ, ಅಡ್ಡ ಬೀಳ್ಬೇಕು ದೇವರಿಗೆ, ಅಡ್ಡ ಬೀಳ್ಬೇಕು. ಬಾ ಹಂಗ ಬಾ, ಹಂಗ ಬಾ, ಹಂಗೆ ಬಾ. ಇಲ್ಲಿ ಇಲ್ಲಿ ಬಬ್ಬಿ, ಹಿಂಗೆ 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 ಹೋಗೋದು. ಇದು ಇದು ಇದ್ರ ಸುತ್ತ ಹೋಗು, ಆ ಕಡೆ ಬಾ, ಹಂಗೆ ಹಂಗೆ ಹೋಗು.
ಭಗವದ್ಭಕ್ತರಲ್ಲಿ ಇದೊಂದು ವಿನಂತಿ. ಈಗ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಂಗಳಾರತಿ ತಗೊಳಕ್ ಹೋಗ್ತಿಲ್ವಾ? ಮಂಗಳಾರತಿ, ಮಹಾ ಮಂಗಳಾರತಿ ಅಲ್ವಾ? ಮಹಾ ಮಂಗಳಾರತಿ.
ನಿಧಾನಕ್ಕೆ ಹೋಗಿ, ಮಾಡಬೇಡಿ.
ಜೈ ಶ್ರೀರಾಮ್.
ದೇವರ ದರ್ಶನವನ್ನು ಆದಷ್ಟು.
ಹ್ಞೂ, ಹಾಂ ಹಾಂ ಸಾಕು ಸಾಕು.
ಸ್ಟಾರ್ಟ್ ಮಾಡಿ ನಾನು ಮಾಡ್ಕೊತೀನಿ.
ಹಲೋ, ಹಾಯ್, ನಮಸ್ತೆ. ಹಲಸಿನಕಾಯಿ ಕಬಾಬ್ ಮಾಡ್ತಾರೆ ನೋಡಿ ಇಲ್ಲಿ ಎಲ್ಲ. ನಿಮಿಷ ಕೊಡಪ್ಪ. ಇದೇನೋ ಅರ್ಧ ಸಾಂಬಾರ್ಗೆ ಹಾಕ್ಬಿಟ್ಟು ಇನ್ನು ಅರ್ಧ ಹಲಸಿನಕಾಯಿ ಇದನ್ನ ಸಣ್ಣದಾಗಿ ಪೀಸ್ ಹೊಡ್ಕೊಂಡು ಅದನ್ನು ಕಬಾಬ್ ಮಾಡೋದು.
ಸಾಂಬಾರು ಮಾಡಿದ್ದೀವಿ.
ಮಾಮೂಲಿ ಕಬಾಬ್ ಏನು ಚಿಕನ್ ಕಬಾಬ್ ಮಾಡ್ತಾರಲ್ಲ ಆ ಟೈಪ್ ಮಾಡ್ತಾ ಇದ್ದಾರೆ ನೋಡಿ.
ಅಷ್ಟೆಲ್ಲ ಎಕ್ಸ್ಟ್ರಾ ಸ್ಪೈಸೀಸ್ ಏನು ಬೇಡ, ಸಿಂಪಲಾಗಿ ಮಾಡ್ಬೋದು ಇದು. ಇವಾಗ ಫಸ್ಟು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಪಾಸ್ ಮಾಡಿ.
ಜೋರಾಗಿ ಮಾತಾಡು.
ಹಾಂ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋದ್ರೊಳಗೆ ಇದಕ್ಕೆ ಏನೇನು ಮಸಾಲ ಬೇಕೆಲ್ಲ ರೆಡಿ ಮಾಡೋಣ. ಇದು ಸಿಂಪಲ್ಲು. ಇದು ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ನಾವು ಚಿಕನ್ ಪೀಸ್ ಅಂದರೆ ಚಿಕನ್ ಆದರೆ ತುಂಬ ದೊಡ್ಡ ದೊಡ್ಡದಾಗಿರತ್ತಲ್ಲ, ಇದೊಂದು ತಿನ್ನುವಾಗ ನಮಗೆ ಬಾಯಿಗೆ ಸಿಗೋ ಥರ ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀನಿ, ಸಿಂಪಲ್ಲು. ಹಾಗೆ ಒಂದು ಕಬಾಬ್ ಮಸಾಲ, ಒಂದು ಕಬಾಬ್ ಮಸಾಲ ಮತ್ತು ಒಂದು ಎಗ್ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಇದು ಎಣ್ಣೆ ಕಾಯೋಷ್ಟ್ರೊಳಗೆ ಅದನ್ನು ನಾನು ರೆಡಿ ಮಾಡ್ಕೊಳ್ತೀನಿ. ಓಕೆ, ಮಿಕ್ಸೆಲ್ಲ ಮಾಡಿದಾಗಿದೆ. ಈ ಕಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಬಾಯ್ಲ್ ಆಗಿ ಸ್ವಲ್ಪ ಬಿಸಿ ಆದಂಗೆ, ಅದೇ ಮೀಡಿಯಮ್ ಫ್ಲೇಮ್ ನಿಮಗೆ ಗೊತ್ತಲ್ಲ, ಅದಾದಂಗೆ ಹಾಕ್ಕೊಳ್ಳೋದು. ಬಬ್ಲು, ಏನು ಮಾಡ್ತಾಯಿದ್ದೀವಿ ಇವತ್ತು?
ಕಬಾಬು.
ಏನು ಕಬಾಬು?
ಇದ ಪತಾಲ ಇದು ಇದಾಕತಿ ಇದು ಪತಾಲ.
ಹಾಂ, ಮಸಾಲ ಹಾಕಿದ್ದೀವಾ?
ಹಾ, ಇದು ಇದು
ಏನು ಮಸಾಲ? ಹಾಂ, ಅಲ್ಲೇನಿದೆ?
ಇದು ಇದು ಬತ್ತಲ.
ಮಸಾಲ
ಇದು ಕಬಾಬು.
ನಿಂಗೆ ಇಷ್ಟನಾ?
ಹ್ಞೂ.
ಏನಿಷ್ಟ?
ಅಕ್ಕು ಹಾಕು.
ಹಾಕ್ಬೇಕಾ?
ಹಾ, ಯಾಕು?
ಬೇಡ ಬೇಡ.
ಹಾಕು.
ಕಬಾಬ್ ಹಾಕದಾ?
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಹಾಕೋಣ. ಎಣ್ಣೆ ಕಾಯ್ತಾ? ಓಕೆ, ಆಗಿದೆ, ಹಾಕೋಣ ಈಗ.
ಕಬಾಬ್. ದುಬೈ. ಹ್ಮ್.
ಇಬ್ಬರೇ ಇರೋದ್ರಿಂದ ಮೂರೇ ಜನ ಅಲ್ಲ, ಬಬ್ಲು ಅಷ್ಟೇನು ತಿನ್ನಲ್ಲ. ಸೊ ಹಾಗಾಗಿ ಸಾಂಬಾರಿಗೆ ಜಾಸ್ತಿ ಹಾಕಿ ಕಬಾಬಿಗೆ ಸ್ವಲ್ಪ ಇಟ್ಟಿದ್ದೀನಿ.
ಈಗ ಕೊಬ್ಬು ಏನೇ ಬರ್ತೀಯ ಬಾ.
ಅಮ್ಮೋ ಏನು
ಈಗ ನೀ ಕೊಬ್ಬು ಬರ್ತಾರೆ ಬಾ.
ನೀ ದೂರ ಇರು ಎಣ್ಣೆಯಿಂದ.
ಕೊಬ್ಬು ಹಿಂಗ್ ಬರ್ತಾರೆ.
ಎಲ್ಲ ರೆಡಿ ಆಗ್ತಾಯಿದೆ. ಈ ಕಡೆ ಸಾಂಬಾರು ರೆಡಿ ಆಗಿದೆ. ಸಾಂಬಾರು
ಕಬಾಬು ಏನು?
ಅಮ್ಮ ಕ್ಲೋಸ್ ಮಾಡೋದು, ನೋ ಓಪನ್ ಮಾಡಬೇಡ, ಧೂಳು ಬೀಳೋದು, ಸುಮ್ಮನೆ ಇರೋ.
ಏನು?
ಹ್ಞೂ ನೀಟಾಗಿ ಬೆಂದಿದೆ. ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಎಳೆ ಎಳೆ ಇದ್ದರೆ ಮಾತ್ರ ಅವಾಗ ಮಾಡಬೇಕಿದು, ತುಂಬ ಬಲ್ತ್ ಮೇಲೆಲ್ಲ ಮಾಡೋಕ್ಕಾಗಲ್ಲ. ಏನಮ್ಮ ಇದು?
ಕಬಾಬು.
ಯಾರಿಗೆ ಕೊಡಕ್ಕೆ ಹೋಗ್ತಾ ಇದೆಯಾ?
ಅಪ್ಪಗೆ.
ಅಪ್ಪಗೆ ಬೇಡ ಬಿಡು, ನೀನೇ ತಿನ್ನು.
ಬೇಕು. ಬೇಡ.
ಯಾರು ಮಾಡಿದ್ದು?
ಅಮ್ಮ.
ಯಾರಿಗೋಯ್ತು?
ನಂಗೆ.
ನಿಂಗ ನಂಗ?
ನಂಗೆ. ಕೊಡು. ಕೊಡೆ.
ಅಮ್ಮ
ಕೊಡಿ.
ಎಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀವಿ.
ಏನಿದು ಈ ಥರ
ಸೊ ನೋಡಿದ್ರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಗೇನ್ ಅಗೇನ್ ಅದನ್ನೇ ಹೇಳ್ತಾ ಇದ್ದೀವಿ.
ಚೆನ್ನಾಗುಂಟ ಬಬ್ಲು?
ಸೊ ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ. ಜೈ ಶ್ರೀರಾಮ್.